ನಂಬರ್ಸ್ಗಳು ಚೆನ್ನಾಗಾಗಿದೆ. Producers are safe, they are happy. So ಈ ಸಿನಿಮಾನು ಸೇಫ್ ಆಗುತ್ತೆ. ಆ್ಯಂಡ್ ಮಯೂರ್ ಸರು ಮತ್ತು ತೇಜಸ್ ಸರು ಮುಂದಿನ ದಿನಗಳಲ್ಲಿ ಒಂದಿಷ್ಟು ಒಳ್ಳೆ ಸಿನಿಮಾಗಳು ಮಾಡ್ತಾರೆ. ಆ್ಯಂಡ್ ಮೇಡಮ್ಗೆ, ಚಂದನ್ ಅವರು, ತೇಜಸ್ ಸರ್, ಎಲ್ರಿಗೂ all the best. Thank you so much ಇವತ್ತಿನ ದಿನ ಎಲ್ಲರೂ ಬಂದಿದ್ದಕ್ಕೆ.
Thank you so much sir. ಈಗ ನಮ್ಮ ಸಿನಿಮಾದ ನಿರ್ಮಾಪಕರಾದಂತಹ ಲಕ್ಷ್ಮಣ್ BK sir ಅವರು ಒಂದೆರಡು ಮಾತನಾಡಬೇಕು.
ಸರ್, ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ವರ್ಗದವರಿಗೆ ಧನ್ಯವಾದಗಳು. ತಮ್ಮೆಲ್ಲರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಒಳ್ಳೆ ಚಿತ್ರ ಮಾಡಿದ್ದೀವಿ. ಈ ಚಿತ್ರನ ಗೆಲ್ಲಿಸ್ಬೇಕು ಹಾಗೂ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊತೀನಿ. ಒಳ್ಳೆ ಚಿತ್ರ, ಒಳ್ಳೆ ಕಲಾವಿದರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಒಬ್ಬೊಬ್ಬರು ಆ್ಯಕ್ಟಿಂಗು ಸಹ ವಿಭಿನ್ನವಾಗಿಯೇ ಮಾಡಿದ್ದಾರೆ. ಅದನ್ನು ಪಿಕ್ಚರ್ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ನಾವು ಪ್ರೀತಿಯಿಂದ ಮಾಡಿದ್ದೀವಿ, ಶ್ರದ್ಧೆಯಿಂದ ಮಾಡಿದ್ದೀವಿ. ಗೆಲ್ಲಿಸೋದು ನಿಮ್ಮ ಆಶೀರ್ವಾದ ಬೇಕು. ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿರೋರಿಗೆ ಬೆಲೆ ಸಿಗೋದೇ ನಿಮ್ಮಿಂದ ಸಿಗಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. Thank you.
Thank you so much sir. ನಮ್ಮ ಸಿನಿಮಾದಲ್ಲಿ ರಮೇಶ್ ಭಟ್ರವರ ಜೋಡಿಯಾಗಿ ಮಿಂಚಿರುವಂತಹ ವಿದ್ಯಾಮೂರ್ತಿ ಮೇಡಮ್ ಅವರು ನಮ್ಮ ಸಿನಿಮಾ ಬಗ್ಗೆ ಒಂದೆರಡು ಮಾತನಾಡಬೇಕು. ಅವರ ಪಾತ್ರದ ಬಗ್ಗೆ, ಸಿನಿಮಾದ ಬಗ್ಗೆ, ಯುವ ನಿರ್ದೇಶಕರ ಬಗ್ಗೆ, ಇಡೀ ಭಾವ ತೀರ ಯಾನದ ತಂಡದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಮಾಧ್ಯಮ ಮಿತ್ರರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಬಂದಿರೋದಕ್ಕೆ. ಹಾಗೆ ನಿಮ್ಮ ಪ್ರೋತ್ಸಾಹ ನಮಗಿರುತ್ತೆ ಅಂತಲೂ ನಾನು ನಂಬ್ಕೊಂಡಿದ್ದೀನಿ. ಚಿತ್ರ ತಂಡದ ಬಗ್ಗೆ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ನಮ್ಮ ತೇಜಸ್ ಆ್ಯಂಡ್ ಮಯೂರ್ ತುಂಬ ಜಾಣರು. ಆಮೇಲೆ ತುಂಬ ಒಳ್ಳೆ ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ. ಎಲ್ಲೂ ಅವರಿಗೆ ಯಾವುದೇ ಕನ್ಫ್ಯೂಷನ್ ಇರಲಿಲ್ಲ ಚಿತ್ರೀಕರಣದ ಸಮಯದಲ್ಲಿ. ತಮಗೇನು ಬೇಕೋ ಅದರ ಬಗ್ಗೆ ಅವ್ರಿಗೆ ಸ್ಪಷ್ಟತೆ ಇತ್ತು. ಆಮೇಲೆ ನಾವೇನು ಇಷ್ಟು ವರ್ಷ ಆಗಿದೆ ಕಲಾವಿದರು ಬಂದು ಇವ್ರಿಗೆ ಹೇಗೆ ಹೇಳೋದಪ್ಪ ಅನ್ನೋ ಯಾವ ಹಿಂಜರಿಕೆನೂ ಇರಲಿಲ್ಲ. ಅವ್ರಿಗೆ ಎಂಥ ಒಂದು ಭಾವನೆ ನಮ್ಮಿಂದ ವ್ಯಕ್ತಪಡಿಸ್ಬೇಕಾಗಿತ್ತೋ ಅದನ್ನು ಸ್ಟ್ರಿಕ್ಟಾಗಿ ನಮ್ಮಿಂದ ತೆಗೆಯೋ ಪ್ರಯತ್ನ ಪಟ್ಟಿದ್ದಾರೆ. ನಾವು ಅವರನ್ನು ತೃಪ್ತಿ ಪಡಿಸೋದಕ್ಕೆ ನಾವು ಕಷ್ಟಪಟ್ಟಿದ್ದೀವಿ. ಯಾಕಂದರೆ ನಾವು ನಮ್ಮ ಒಂದು ಹಳೆ ತಲೆಗಳಿರುತ್ತಲ್ಲ, ಅವ್ರಿಗೊಂದು ಅಡ್ಡಗೋಡೆ ಇರುತ್ತೆ, ಏನೋ ನಾವೇ ತುಂಬ ಚೆನ್ನಾಗಿ ಮಾಡಿಬಿಡ್ತೀವಿ ಅಂತ. ನಾನು ನನ್ನ ವಿಷಯ ಹೇಳ್ತಿದ್ದೀನಿ ಅಷ್ಟೇ, ಎಲ್ಲರ ವಿಷಯನೂ ಹೇಳ್ತಿಲ್ಲ. ಆ ಒಂದು ಯಾವುದೋ ಎಲ್ಲ ಕಾಲದಲ್ಲೂ ಎಲ್ಲ ವಯಸ್ಸಲ್ಲೂ ಎಲ್ಲನೂ ಕಲ್ತ್ಕೋಬಹುದು ಅನ್ನೋಕ್ಕೆ ಇವರೇ ಸಾಕ್ಷಿ. ನಾನು ಎಲ್ಲ ಮರ್ತ್ಬಿಟ್ಟೆ, ನನ್ನ ಈ 31 ವರ್ಷದ ಅನುಭವನ ಎಲ್ಲ ಮರ್ತ್ಬಿಟ್ಟೆ. ಮತ್ತೆ ಹೊಸದಾಗಿ ಸ್ಟೂಡೆಂಟ್ ಆದೆ. ಇವ್ರ ಕೈಯಿಂದ ತುಂಬ ವಿಷಯಗಳನ್ನ ನಾನು ಕಲ್ತ್ಕೊಂಡೆ.
ಎಷ್ಟೋ ಸತಿ ನಾವುಗಳು ಓವರ್ ಆಕ್ಟಿಂಗ್ ಮಾಡ್ಬಿಟ್ಟಿರ್ತೀವಿ, ನಮಗ್ ಗೊತ್ತಿರಲ್ಲ ಅದು. ನಮ್ಮ ಪ್ರಕಾರ ನಾವು ತುಂಬಾ ಚೆನ್ನಾಗಿ ಮಾಡಿರ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ಮಾಡಿರ್ತೀವಿ. ಆದ್ರೆ ಇವ್ರ ಜೊತೆ ಕೆಲಸ ಮಾಡಿದಾಗ ಎಂಥ ತಪ್ಪು ಕಲ್ಪನೆಯಲ್ಲಿದ್ದೆ ನಾನು. ಇದೆಲ್ಲ ನಾನು ಏನ್ ಮಾಡ್ತಿದ್ನೋ ಇರಬಹುದು, ಜನರು ಮೆಚ್ಚುಗೆ ಗಳಿಸಿರ್ಬೋದು, ಬಟ್ ಇದು ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಕೆಲಸವನ್ನ ಇವರು ನಮ್ಮಿಂದ ತೆಗ್ಸಿದ್ದಾರೆ. ಏನೇ ನಿಮ್ಗೆ ಇಷ್ಟ ಆದ್ರೂ ಆ ಕ್ರೆಡಿಟ್ ಅವರಿಬ್ರಿಗೂ ಹೋಗ್ಬೇಕು. ಯಾಕೆಂದ್ರೆ ಎಲ್ಲೂ ಅವರು ಕಾಂಪ್ರಮೈಸ್ ಅನ್ನೋದನ್ನ ಮಾಡ್ಕೊಂಡಿಲ್ಲ. ಅಷ್ಟು ಚೆನ್ನಾಗಿ ಅವರು ನಮಗೆ ಪ್ರೋತ್ಸಾಹನೂ ಕೊಡ್ತಾ ಇದ್ರು. ಹಾಗಂತ ಎಷ್ಟೋ ಜನ ಕೂಗಾಡ್ಕೊಂಡು ಸಿಡ್ಕಾಡ್ಕೊಂಡು ಡೈರೆಕ್ಟ್ ಮಾಡ್ತಾರೆ, ಅದೆಲ್ಲ ಅವರ ಜಾನರಲ್ಲಿ ಇರಲಿಲ್ಲ. ತುಂಬಾ ಸಮಾಧಾನವಾಗಿ ನಮಗೆ ನಮ್ಮ ವಯಸ್ಸಿಗೆ ಯಾವುದೇ ರೀತಿ ನಮ್ಮ ಈಗೋ ಹರ್ಟ್ ಆಗದೆ ಇರೋ ಹಾಗೆ ತುಂಬಾ ನಾಜೂಕಾಗಿ ನಮ್ಮ ಹತ್ರ ಕೆಲಸ ತೆಗ್ಸಿದ್ದಾರೆ. ಅದಕ್ಕೆ ನಾನು ಅವರಿಬ್ರಿಗೂ ಧನ್ಯವಾದನೇ ಹೇಳ್ತೀನಿ. ಮತ್ತೆ ಮಯೂರ್ ಸಂಗೀತ ನನ್ನನ್ನು ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ನಾನಂತೂ ಆ ಎರಡು ಹಾಡುಗಳನ್ನ ಅದು ಎಷ್ಟು ಸತಿ ಕೇಳಿದ್ದೀನೋ ಗೊತ್ತಿಲ್ಲ. ಈ ದಬ ದಬ ಅಂತ ಈ ಕಾಲದ ಹಾಡುಗಳನ್ನ ಕೇಳಿ ಕೇಳಿ ಕಿವಿ ಮೇಲೆ ರಾಚೋ ಅಂತ ಹಾಡುಗಳನ್ನ ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು. ಮಯೂರ್ ಅವ್ರ ಹಾಡು, ಸಂಗೀತ, ಸಾಹಿತ್ಯ ಕೂಡ ಅದು ಎಷ್ಟು ಅರ್ಥಪೂರ್ಣವಾಗಿದೆ. ಮತ್ತೆ ಸಿನಿಮಾ ಸಂಭಾಷಣೆಗಳು ಕೂಡ ನಮ್ಗೆ ಹೇಳಕ್ಕೆ ಕಷ್ಟ ಆಗ್ತಿರ್ಲಿಲ್ಲ, ಯಾಕೆಂದ್ರೆ ನಮ್ಗೆ ಅದು ಅರ್ಥ ಆಗ್ತಾ ಇತ್ತು. ನಮಗೆ ಕನ್ವಿನ್ಸ್ ಆಗದೆ ನಾವು ಅದನ್ನ ಆಡಿಯನ್ಸ್ಗೆ ಕನ್ವೆ ಮಾಡಕ್ ಆಗೋದಿಲ್ಲ. ಹಾಗಾಗಿ ಈ ಸಂಭಾಷಣೆಗಳು ಹೇಗಿತ್ತು ಅಂತಂದ್ರೆ ಸಹಜವಾಗಿಯೇ ಇದೆ. ಒಂದು ಅಣುವಿನಲ್ಲಿ ಮಹತ್ತನ್ನು ಹೇಳ್ತಾರಲ್ಲ, ಆ ತರ ಸಂಭಾಷಣೆಗಳು ಮಾಮೂಲಾಗಿ ಮಾತಾಡೋ ತರನೇ ಇದ್ರೂನು ಅದ್ರೊಳಗೆ ಏನೋ ತುಂಬಾ ದೊಡ್ಡ ವಿಷಯಗಳನ್ನ ಅವ್ರು ಹೇಳಕ್ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ಸಂಭಾಷಣೆ ಕೂಡ ತುಂಬಾ ಮನ ಮುಟ್ಟೋ ಹಾಗಿತ್ತು. ಇದೆಲ್ಲ ಬರೀ ನಾನು ನನ್ನ ಮತ್ತು ರಮೇಶ್ ಭಟ್ ಅವರ ಸಂಭಾಷಣೆಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಚಂದನ ಜೊತೆ ಇಲ್ಲ ಇದೆಯಲ್ಲ, ನಮ್ಮ ಮೂರು ಜನದ ಬಗ್ಗೆ ನಾನು ಮಾಡಿದ್ದ ಸೀನ್ಸ್ ಅಲ್ಲಿ ನಾವು ಮೂರು ಜನ ಇದ್ದಿದ್ದು, ಅದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಒಟ್ಟಾರೆ ನಮ್ಗೆ ಎಲ್ಲ ತಂಡದವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಪ್ರತಿಯೊಂದು ವಿಷಯಕ್ಕೂ ಗಮನ ಕೊಟ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರು. ಒಂದು ಮನೇಲಿ ಒಬ್ಬ ತಾಯಿನ ಹೇಗ್ ನೋಡ್ಕೋತಾರೋ ಆ ಥರ ನೋಡ್ಕೊಂಡ್ರು. ಆಮೇಲೆ ಈಗಿನ ಕಾಲದ ತಾಯಿನ ಮಕ್ಕಳು ನೋಡ್ಕೊಳ್ಳೋ ಥರ ಅಂತ ಅನ್ಕೋಬೇಡಿ. ಒಟ್ಟಲ್ಲಿ ನಿಜವಾಗ್ಲೇ ಒಂದು ಮಗ ಅಥವಾ ಮಕ್ಕಳು ತಾಯಿನ ನೋಡ್ಕೋತಾರಲ್ಲ, ಆ ಥರ ನೋಡ್ಕೊಂಡಿದ್ದಾರೆ. ನಂಗೆ ತುಂಬಾ ಸಮಾಧಾನ ಇದೆ. ಮತ್ತೆ ಈ ಒಂದು ಒಳ್ಳೆ ಚಿತ್ರನ ನೀವೆಲ್ಲರೂ ಪ್ರೋತ್ಸಾಹಿಸ್ಬೇಕು. ಇದ್ರ ಬಗ್ಗೆ ಒಳ್ಳೊಳ್ಳೆ ವಿಮರ್ಶೆ ಕೊಡ್ಬೇಕು. ಅಂದ್ರೆ ಅದನ್ನ ಏನು ಇಲ್ಲದೆ ಇರೋದನ್ನ ಹೇಳಿ ಅಂತ ಹೇಳ್ತಿಲ್ಲ, ಅಲ್ಲಿ ಏನ್ ಕಂಡಿದ್ದನ್ನ ಅದನ್ನ ಪ್ರಾಮಾಣಿಕವಾಗಿ ಹೇಳಿ ಅಂತ ಕೇಳ್ಕೊತೀನಿ. ಇನ್ನೊಂದು ವಿಷಯ ಇಲ್ಲಿ ಏನಾಗುತ್ತೆ ಅಂದ್ರೆ, ಈಗಾಗ್ಲೇ ಸೂಪರ್ ಸ್ಟಾರ್ ಅಂತ ಹೆಸರು ಮಾಡಿರೋರ್ಗೆ ಪೇಪರ್ನಲ್ಲಿ ಏನ್ ಬಂದ್ರು ಅವ್ರಿಗೇನು ಅದರಿಂದ ಯಾವ ವ್ಯತ್ಯಾಸ ಉಂಟಾಗಲ್ಲ. ಯಾಕೆಂದ್ರೆ ಅವ್ರಿಗೆ ಅವ್ರದ್ದೇ ಒಂದು ಅಭಿಮಾನಿಗಳ ಒಂದು ಕೂಟ ಇರುತ್ತೆ, ಅವ್ರು ಹೇಗಾದ್ರೂ ಮಾಡಿ ಸಿನಿಮಾನ್ ಗೆಲ್ಲಿಸ್ಬಿಡ್ತಾರೆ. ಆದ್ರೆ ನಮ್ಮಂತ ಹೊಸಬ್ರು, ನನ್ನನ್ನು ನಾ ಹೊಸಬ್ರು ಅಂತಾನೆ ಕರ್ಕೊಳ್ಳೋದು, ಈ ಹೊಸ ತಂಡ ಏನೇ ಕೆಲಸ ಮಾಡಿದ್ರು ಅದ್ರೊಳಗೆ ತಪ್ಪು ಕಂಡು ಹಿಡಿಯಕ್ಕೆ ನೋಡ್ತಾರೆ. ತಪ್ಪು ಹೇಳ್ಬಹುದು, ಇಲ್ಲ ಅಂತಲ್ಲ, ಆದ್ರೆ ಅದೇ ಮುಖ್ಯ ಆಗ್ಬಾರ್ದು. ಒಳ್ಳೆ ಪಾಸಿಟಿವ್ ಪಾಯಿಂಟ್ಸನ್ನು ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಹೇಳಿದ್ರೆ ತುಂಬಾ ಉಪಕಾರ ಆಗುತ್ತೆ. ಯಾಕೆಂದ್ರೆ ಇವರು ಹೊಸದಾಗಿ ಅಭಿಮಾನಿ ತಂಡಗಳನ್ನ ಇವ್ರಿಗೂ ಬೆಳಿಬೇಕಾಗತ್ತೆ. ಸೊ ಇದಕ್ಕೆಲ್ಲ ನಿಮ್ಮ ಕೃಪೆ, ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಈಗ ನಮ್ಮ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಂತಹ ಚಂದನ ಅನಂತಕೃಷ್ಣ ಅವರು ಸಿನಿಮಾದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಜರ್ನಿಯ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನೀವೆಲ್ಲರೂ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಟೈಮ್ ಕೊಟ್ಟಿರೋದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಡೈರೆಕ್ಟರ್ಸ್ ಬಗ್ಗೆ ಹೇಳಿ ಅಂತ ಹೇಳಿದ್ರು ಇವರು. ಎಲ್ಲರೂ ಸಾಕಷ್ಟು ಜನ ಮಯೂರ್ ತೇಜಸ್ ಪ್ರತಿಭೆ ಬಗ್ಗೆ ಮಾತಾಡಿದ್ದಾರೆ. ನಾನು ಇವ್ರ ಪ್ರತಿಭೆನ ಆಲ್ಮೋಸ್ಟ್ 9 ಇಯರ್ಸಿಂದ ನೋಡ್ತಾ ಇದ್ದೀನಿ. ನಾವು ನನ್ನ ಕಾಲೇಜ್ ಜೂನಿಯರ್ಸ್ ಇಬ್ರು. ನಾವು ಒಂದೇ ಥಿಯೇಟರ್ ತಂಡದಲ್ಲಿ ಇದ್ವಿ. ನಾನು ಮಯೂರ್ ಮ್ಯೂಸಿಕ್ ಟೀಮಲ್ಲೂ ಇದ್ವಿ, ನಾನು ಮಯೂರ್ ತೇಜಸ್ ಮೂರು ಜನ ಥಿಯೇಟರ್ ಟೀಮಲ್ಲಿ ಇದ್ವಿ. ಹಾಗಾಗಿ ನಾವು ಅವಾಗ್ಲಿಂದ ತುಂಬಾ ಕ್ಲೋಸ್. ಅವ್ರು ಯಾವ್ಯಾವ ಪ್ರಾಜೆಕ್ಟ್ಸ್ ಮಾಡ್ಕೊಂಡು ಬಂದಿದ್ದಾರೆ, ಭಾವ ತೀರ ಯಾನಕ್ಕಿಂತ ಮುಂಚಿಂದನೂ ಅವ್ರು ಸಾಕಷ್ಟು ವಿಡಿಯೋ ಸಾಂಗ್ಗಳು ಮಾಡಿದ್ದಾರೆ, ಮ್ಯೂಸಿಕ್ ವಿಡಿಯೋಗಳನ್ನ ಮಾಡಿದ್ದಾರೆ. ಅದೆಲ್ಲದನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ. ನಾನು ಯಾವತ್ತು ಅವ್ರ ಮೊದಲನೇ ವಿಡಿಯೋ ಸಾಂಗ್ ನೋಡಿದೆ, ಅವತ್ತೇ ನಾನು ಡಿಸೈಡ್ ಮಾಡಿದೆ ಇವರು ಮುಂದೊಂದು ದಿನ ಖಂಡಿತ ದೊಡ್ಡ ಕಲಾವಿದರಾಗಿ ಬೆಳೀತಾರೆ ಅಂತ. ಭಾವ ತೀರ ಯಾನ ಸಿನಿಮಾದ ಸ್ಟೋರಿ ನನ್ನ ತನಕ ಬರುತ್ತೆ ಅಂತ ನಾನು ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಅವ್ರು ಹೇಳ್ದಾಗೆ ಇದು ಒಂದು ಚಿಕ್ಕ ಪ್ರಾಜೆಕ್ಟ್ ಆಗಿ ಶುರು ಆಗಿದ್ದ ಕಾರಣ ಅದರದ್ದು ಪ್ರೀಮಿಯರ್ ಶೋ ಕೂಡ ನಾನು ಹೋಗಿದ್ದೆ, ತುಂಬಾ ಇಷ್ಟಪಟ್ಟಿದ್ದೆ. ಆಮೇಲೆ ಒಂದು ಈ ಥರ ಪಾತ್ರ ಇದೆ ಅಂತ ನನ್ಗೆ ಹೇಳಿದಾಗ ನನ್ಗೆ ಈ ಪಾತ್ರನ ನಿಭಾಯಿಸಕ್ಕಾಗುತ್ತಾ ಅಂತ ನಾನು ಕೇಳಿದೆ. Because ಸಾಕಷ್ಟು ಸೀರಿಯಲ್ಗಳಲ್ಲಿ, ಶೋಗಳಲ್ಲಿ ನನ್ನನ್ನು ನೀವು ನೋಡಿರ್ತೀರ, ತುಂಬ ಒಂದು bubbly character, girl next door, ಆ ಥರ ಒಂದು ಪಾತ್ರಗಳಲ್ಲೇ ನಾನು ಕಾಣಿಸ್ಕೊಂಡಿರೋದು. ಈ ಒಂದು ಪಾತ್ರ ತದ್ವಿರುದ್ಧ. ನಾನು ಈ ಥರ ಯಾವ ಶೋನಲ್ಲೂ ನಾನು ಕಾಣಿಸ್ಕೊಂಡಿಲ್ಲ. ಈ ಪಾತ್ರನ ನಾನು ಮಾಡ್ಬೋದು ಅಂತ ಅವ್ರು ಇಮ್ಯಾಜಿನ್ ಮಾಡ್ಕೊಂಡಿದ್ದೆ ನನಗೆ ಆಶ್ಚರ್ಯ ಅನಿಸ್ತು. ಅವರ ಟ್ಯಾಲೆಂಟ್ ಬಗ್ಗೆ ನನಗೆ ಒಂದು ಸ್ವಲ್ಪನೂ ಅನುಮಾನ ಇರಲಿಲ್ಲ. ಖಂಡಿತ ನಾನು ಮಾಡ್ತೀನಿ ಅಂತ ನಾನು ಒಪ್ಕೊಂಡೆ. ಕೇಳ್ಬೋದು, ಸಾಕಷ್ಟು ಜನ ಕೇಳಿದ್ದಾರೆ ಕೂಡ, ನೀವು ಯಾತಕ್ಕೆ ಹೀರೋಯಿನ್ ಅಲ್ಲ, ಬಟ್ ಯಾತಕ್ಕೆ ಈ ಪಾತ್ರನ ಮಾಡೋದಕ್ಕೆ ಒಪ್ಕೊಂಡ್ರಿ ಅಂತ. ಬಟ್ ಆ ಪಾತ್ರದ ತೂಕ ಆಗಿದೆ ಆ್ಯಂಡ್ ಈ ಸಿನಿಮಾಗೆ ಆ ಪಾತ್ರ ತುಂಬಾ ಮುಖ್ಯವಾದ ಪಾತ್ರ. ಸೊ ಹಾಗಾಗಿ ನನಗೆ ಆ ಕ್ಯಾರೆಕ್ಟರೈಸೇಷನ್ ಆ್ಯಂಡ್ ಅವರ ಡೀಟೇಲಿಂಗ್ ಎಷ್ಟು ಹೋಮ್ವರ್ಕ್ ಮಾಡಿದ್ರು ಅಂದರೆ, ಪ್ರತಿಯೊಂದು ಕಾಸ್ಟ್ಯೂಮ್, ಹೇರ್ ಸ್ಟೈಲ್, ಒಂದು ಇಯರಿಂಗ್ಸ್, ಕೈಗೇನು ಹಾಕಬೇಕು, ಎಲ್ಲದನ್ನು ತುಂಬಾ ವರ್ಕ್ ಮಾಡಿದರು. ಇದು ಅವರ ಮೊದಲನೇ ಸಿನಿಮಾ ಅಂತ ಅನಿಸ್ಲೇ ಇಲ್ಲ. ಅಷ್ಟು ಪ್ರೊಫೆಷ್ನಲ್ ಆಗಿದ್ರು. ಇದು ನಿಜವಾಗ್ಲೂ ತುಂಬ ಜನ ನೋಡಿ ಕಲಿಬೇಕಾಗಿರುವಂಥ ಒಂದು ವಿಷಯ. ಸೊ ಹಾಗಾಗಿ ನನಗೆ ಮಾಡಲ್ಲ ಅನ್ನೋದಕ್ಕೆ ಯಾವುದೇ ಕಾರಣ ಇರಲಿಲ್ಲ. ಸೊ ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದು. ಒಂದು ಸ್ನೀಕ್ ಪೀಕ್ ಹಾಕಿದ್ರಲ್ಲ 30 ಸೆಕೆಂಡು, ಅವತ್ತು ನನಗೆ ತುಂಬ ಹೈ ಫೀವರ್ ಇತ್ತು. <laughs> ತುಂಬ ಜ್ವರದಲ್ಲಿ ನಾನು ಮಾಡಿದ್ದು ಸೀನ್ ಅದು. ಇವಾಗ ನೋಡಿದಾಗ ನಂಗೆ ಅದು ನೆನಪಾಯಿತು. ಸೊ ಇದೇ 21ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಿದೆ. ಖಂಡಿತ ನಿಮ್ಮ ಸಪೋರ್ಟ್, ಪ್ರೋತ್ಸಾಹ ತುಂಬಾ ಅಗತ್ಯ ಇದೆ ನಮ್ಮ ತಂಡಕ್ಕೆ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.
Thank you so much. ನಮ್ಮ ಸಿನಿಮಾದ ತೇಜಸ್ ಕಿರಣ್ ರವರ ಜೋಡಿಯಾಗಿ ಕಾಣಿಸ್ಕೊಂಡಿರ್ತಕ್ಕಂತಹ ಆರೋಹಿ ನೈನಾ ಅವರು ಒಂದೆರಡು ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಮೊದಲನೇದಾಗಿ thank you so much, because ನಮ್ಮ ತಂಡನ ಬೆಳೆಸೋದಕ್ಕೆ, ಇನ್ನೊಂಚೂರು ಜನಗಳಿಗೆ ಕನೆಕ್ಟ್ ಮಾಡೋಕ್ಕೆ ನಿಮ್ಮಿಂದನೇ ಸಾಧ್ಯ. ನೀವೆಲ್ಲರೂ ಟೈಮ್ ಮಾಡಿಕೊಂಡು ಇಲ್ಲಿ ಬಂದಿರೋದಕ್ಕೆ thank you, thank you so much. So ಎಲ್ಲರೂ ಹೇಳಿದ್ದಾರೆ ಮಯೂರ್ ಮತ್ತು ತೇಜಸ್ ವರ್ಕ್ನ, ನಾನು ಹೊಸದಾಗೇನು ಹೇಳಬೇಕಾಗಿಲ್ಲ, but thank you so much. ನಾ ಆರೋಹ ಫಿಲ್ಮ್ಸ್ ಕಡೆಯಿಂದ ನನ್ನ ಡೆಬ್ಯೂ ಆಗ್ತಿದೆ ಅನ್ನೋದು ನನಗೆ ತುಂಬ ಖುಷಿ ಇದೆ, because ಭಾವ ತೀರ ಯಾನ ಸಿನಿಮಾ ನನಗೆ it is an emotion, because ನಾನು 3 ವರ್ಷದಿಂದ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ಮ್ಯಾಮ್ ಆಗಲಿ ಚಂದನ ಆಗಲಿ ಹೇಳ್ದಾಗೆ ಅವರ ಒಂದು ವರ್ಕ್, ನಾವು ಆ್ಯಕ್ಟ್ ಮಾಡಿರೋದು ಏನೇ ಇದ್ರೂ ಎಲ್ಲೂ ಜಾಸ್ತಿ ಇಲ್ಲ, ಎಲ್ಲೂ ಕಮ್ಮಿ ಇಲ್ಲ. Because ನಾವು ಸೀರಿಯಲ್ ಮಾಡಿರೋದ್ರಿಂದ ಅಲ್ಲಿ ಸ್ವಲ್ಪ ನಾವು ಜಾಸ್ತಿನೇ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಕೊಡಬೇಕಾಗತ್ತೆ. ಆದರೆ ಇವರು ನಮ್ಗೆ ಎಷ್ಟು ಚೆನ್ನಾಗಿ ವರ್ಕ್ಶಾಪ್ ಕೊಟ್ಟರು ಅಂದರೆ, ಯಾವುದು ಎಲ್ಲಿ ಕಡಿಮೆ ಮಾಡಬೇಕು ಅನ್ನೋದು ನಮಗೆ ಶಾರ್ಟ್ಗೆ ಹೋದ ತಕ್ಷಣ ಗೊತ್ತಾಗ್ಬಿಡ್ತಿತ್ತು. ನಾವೇ ಜಾಸ್ತಿ ಮಾಡ್ತಿದ್ದೀವಿ, ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಹೇಗೆ ಮಾಡಬೇಕು, ಇದನ್ನ ಇಂಥ ಟೈಮಲ್ಲೇ ಮುಗಿಸ್ಬೇಕು, ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ಕೊಂಡ್ ಬಂದಾಗ ನಮ್ಮದು ಹೊಸಬ್ರು ತಂಡ, ಹೊಸ ಹೊಸ ಪ್ರಯತ್ನ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ. ಇನ್ನೇನು 3 ದಿವಸ, ಫೆಬ್ರವರಿ 21 ನಮ್ಮ ಸಿನಿಮಾ ಭಾವ ತೀರ ಯಾನ ರಿಲೀಸ್ ಆಗ್ತಿದೆ. ಎಲ್ಲರೂ ರಿಲೀಸ್, I mean ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಬಂದು ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you so much.
Thank you so much. ಎಲ್ಲ ಕಲಾವಿದರು ಕೂಡ ತಮ್ಮ ಅನುಭವದ ಬಗ್ಗೆ ಮಾತಾಡಿದ್ರು. ಈಗ ನಮ್ಮ ಸಿನಿಮಾದ ಟೆಕ್ನಿಕ್ಯಾಲಿಟಿ ಆಸ್ಪೆಕ್ಟ್ಸ್ ಬಗ್ಗೆ ನಮ್ಮ ಸಿನಿಮಾದ ಕಣ್ಣು ಅಂತಾನೆ ಹೇಳ್ಬೋದು ಶಿವಶಂಕರ್ ಅವರು, ನಮ್ಮ ಸಿನಿಮಾದ DOP ಅವರು, ನಮ್ಮ ಸಿನಿಮಾದ ಬಗ್ಗೆ ಹೆಚ್ಚು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ತೆ. Thank you so much ಬಂದಿದ್ದಕ್ಕೆ.
ತುಂಬ ಇಷ್ಟಪಟ್ಟು ಇದ್ದ ಬಜೆಟ್ ಸಾಧ್ಯವಾದಷ್ಟು ಚೆನ್ನಾಗಿ ಶೂಟ್ ಮಾಡಿದ್ದೀವಿ. ಡೈರೆಕ್ಟರ್ಸ್ ಚೆನ್ನಾಗಿದ್ದಾಗ ಔಟ್ಪುಟ್ ಆಬ್ವಿಯಸ್ಲಿ ಚೆನ್ನಾಗಿ ಬರುತ್ತೆ, because ಟೆಕ್ನಿಷಿಯನ್ಸ್ನ ಅವ್ರದ್ದು ಟೇಸ್ಟ್ ತಕ್ಕಂಗೆ ಚೂಸ್ ಮಾಡಿರ್ತಾರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಕೂಡ. ಸೊ ಇದೇ 21 ಬರ್ತಾ ಇದ್ದೀವಿ, ದಯವಿಟ್ಟು ನೋಡಿ, ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಹೇಳಿ. Thank you so much.
ನಮ್ಮ ಸಿನಿಮಾದ ಮತ್ತೋರ್ವ ಪ್ರಾಮಿಸಿಂಗ್ ಆಕ್ಟರ್ ಸಂದೀಪ್ ಅವರು ಒಂದೆರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮೆಲ್ಲ ಪ್ರೆಸ್ ಮೀಟ್ ನಮಗೆಲ್ಲ ಸಪೋರ್ಟ್ ಮಾಡ್ತಿರೋಂಥ ಪ್ರೆಸ್ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವಾಗವಾಗ ಸ್ವಲ್ಪ ಗಾಬರಿಯಾಗೆ ಮಾತಾಡ್ತಿರ್ತೀನಿ. ಸೊ ಇದೆಲ್ಲ ನಮಗೆಲ್ಲ ಹೊಸ ಅನುಭವ. ಸೊ ಸಿನಿಮಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಆಲ್ರೆಡಿ ಮಾತಾಡಿದ್ದಾರೆ ಸಿನಿಮಾ ಬಗ್ಗೆ. ಭಾವ ತೀರ ಯಾನ ಅದು ಸ್ಟಾರ್ಟ್ ಆಗಿದ್ದ ರೀತಿನೇ ಬೇರೆ, ಇವತ್ತು ಈ ಸ್ಟೇಜ್ಗೆಲ್ಲ ಬಂದು ನಿಂತ್ಕೊಂಡಿರೋದು ನಮಗೂ ಒಂದು ಹೆಮ್ಮೆ ವಿಷಯ ಹೇಳ್ಕೊಳ್ಳೋದಕ್ಕೆ. ಸೊ ಅದರಲ್ಲೂ ಡೈರೆಕ್ಟರ್ಸು, ನಮ್ಮ ಪ್ರೊಡ್ಯೂಸರ್ ಅಣ್ಣವರು, ಇಲ್ಲೆಲ್ಲ ನಮ್ಮ ಜೊತೆ ಆ್ಯಕ್ಟ್ ಮಾಡಿರೋಂಥ ಆರ್ಟಿಸ್ಟ್ಗಳು, ಸಪೋರ್ಟ್ ಮಾಡ್ತಿರೋಂಥ ಎಲ್ಲ ನಮ್ಮ ರವಿ ಸರ್ ಆಗಲಿ, ಆಮೇಲೆ ಶಾಕಾರಿ ಪ್ರೊಡ್ಯೂಸರ್ ಸರ್ ಆಗಲಿ, ಆಮೇಲೆ ನಮ್ಮ ಶಿವಶಂಕರ್ ಅವರು. ಸೊ ತುಂಬ ಖುಷಿ ಆಗುತ್ತೆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ. ಬಟ್ ಎಲ್ಲ ಆಲ್ಮೋಸ್ಟ್ ಹೇಳಿದ್ದಾರೆ, ಸೊ ಜಾಸ್ತಿ ಟೈಮ್ ತೊಗೊಳಲ್ಲ. ಎಲ್ಲರೂ ಸಿನಿಮಾಗೆ 21st February 21st cinema release ಆಗ್ತಿದೆ. ಎಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ, ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮ ಪ್ರೋತ್ಸಾಹ ಇರಲಿ. Thank you so much. ಒಂದು ನಿಮಿಷ.
ಸೊ ಈ ಟೈಮಲ್ಲಿ ನಮ್ಮ ಅಂದರೆ ಎಡಿಟರ್ಸ್ ಆಗಿರ್ಬೋದು, ಸುಪ್ರೀತ್ BK ಅವರು, ಅನುರಂಜನ್ ಅವರು, ನಮ್ಮ ಆಡಿಯೋಗ್ರಾಫರ್ ಶಿಬಿನ್ ಅವರು, ಅವರು ಇವತ್ತು ಬರೋಕ್ಕಾಗಿಲ್ಲ, ಬಟ್ ಅವರನ್ನು ತುಂಬ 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 ಡೆಡಿಕೇಟೆಡ್ ಆಗಿ ಇದಕ್ಕೆ ವರ್ಕ್ ಮಾಡಿದ್ದಾರೆ. ಇನ್ನೊಂದು ಸ್ಪೆಷಲ್ ಮೆನ್ಷನ್ ಅಂದರೆ ನಮ್ಮ ನಿತ್ಯಾನಂದ ಪ್ರಭು ಸರ್ ಇದ್ದಾರೆ ನಮ್ಮ ಜೊತೆ. ನಾವು ತುಂಬ ಸಣ್ಣ ಪ್ರಾಜೆಕ್ಟ್ ಅಂತ ಅವಾಗ ಏನು ಹೇಳಿದ್ವಿ, ಅದರಲ್ಲೇ ಏನೋ ಒಂದು ಮುಗಿಸ್ಬೇಕು ಅಂತಿದ್ದಾಗ ಇಲ್ಲ ಇಲ್ಲ ಕಣ್ರಪ್ಪ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಇದನ್ನ ಮುಂದೆ ಕಂಟಿನ್ಯೂ ಮಾಡಿ ಅಂತ ಹೇಳಿ ನಮಗೆ ಪ್ರತಿಯೊಂದು ಹಂತದಲ್ಲೂ ಮಾರ್ಗದರ್ಶನ ಅವ್ರದ್ದು ಇದೆ. ಸೊ ಅವ್ರಿಗೊಂದು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅನ್ನದಾತ ಸುಖೀಭವ ಅಂತ ಅವ್ರದ್ದೊಂದು ಬಹಳ ಅದ್ಭುತವಾದಂಥ ಒಂದು ತುಂಬ ಈಗ ಇಂಡಸ್ಟ್ರಿಗೆ ಅವಶ್ಯಕತೆ ಇರುವಂಥ ಒಂದು ಪ್ರೋಗ್ರಾಮ್ನ ಅವರು ಶುರು ಮಾಡಿದ್ದಾರೆ. ಇನ್ನು ಹಲವಾರು ಪ್ರಾಜೆಕ್ಟ್ಸ್ ಅವ್ರದ್ದು ಮುಂದಿನ ಅಜೆಂಡಾ ನಮಗೆ ಗೊತ್ತಿದೆ. ಬಹಳ ಚೆನ್ನಾಗಿ ಮುಂದೊಂದು ದಿನ ಇಡೀ ಇಂಡಸ್ಟ್ರಿಗೆ ಅವರು ನಮಗೆ ಒಂದು ಹೆಲ್ಪ್ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮತ್ತೊಮ್ಮೆ ನಾನು ಸ್ಪೆಷಲ್ ಮೆನ್ಷನ್ ಮಾಡಬೇಕಾಗಿರೋದು ನಮ್ಮ ತಂದೆ ತಾಯಿ. ನನ್ನ ತಂದೆ ಶೈಲೇಶ್ ಅಂಬೇಕಲ್ ಅವರು ಊರಲ್ಲಿ ಒಂದು ಸ್ವಲ್ಪ ಇದೇ ಸಿನಿಮಾದ ಕೆಲಸಕ್ಕೆ ಓಡಾಟ ಮಾಡ್ತಿದ್ರು, ಬರೋಕ್ಕಾಗಿರಲಿಲ್ಲ. ಲಕ್ಷ್ಮಣ್ ಅಂಕಲ್ ಅವರು ಇರ್ಬೋದು. ನಮ್ಗೆ ಇನ್ನೇನು ಅಂತ ದಾರಿ ತಪ್ಪಿದಾಗ, ಅಂದ್ರೆ ದಾರಿ ನಮ್ಗೆ ಕಾಣಿಸದೇ ಇದ್ದಾಗ ನಮ್ಮ ಜೊತೆ ನಿಂತವರು ನಮ್ಮ ರಾಜೇಶ್ ಸರ್, ನಮ್ಮ ರವಿ ಸರ್ ಅವರು. ಸೊ ಹಿಂದಿನ ವರ್ಷ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಗೆದ್ದಂತ ಎರಡು ಸಿನಿಮಾಗಳು ನಮ್ಮ ಜೊತೆ, ಅವರು ಅದರ ನಿರ್ಮಾಪಕರುಗಳು ನಮ್ಮ ಜೊತೆ ಇದ್ದಾರೆ ಅಂತ ನಮ್ಗೆ ಏನೋ ಒಂಥರ ಧೈರ್ಯ, ಏನಾದ್ರೂ ಹಿಂದೆ ತಿರುಗಿ ನೋಡಿದಾಗ ಇದ್ದಾರೆ, ಹೋಗ್ರಪ್ಪ ಹೋಗ್ರಪ್ಪ ಅಂತ ಹೇಳ್ತಾರೆ ಅನ್ನೋ ಒಂದು ಧೈರ್ಯ ನಮ್ಮಲ್ಲಿದೆ. ಸೊ ಇನ್ನು 21ಕ್ಕೆ ನೀವು ನೋಡಿ ನಮ್ಗೆಲ್ರಿಗೂ ಆಶೀರ್ವಾದ ಮಾಡಬೇಕು. ನಮ್ಮನ್ನೆಲ್ಲರನ್ನು ಬೆಳೆಸುವಲ್ಲಿ ನಿಮ್ಮ ಪ್ರಮುಖ ಪಾತ್ರ ನಿಮ್ಮದೇ ಇರೋದ್ರಿಂದ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಜೋಡಿಸಿ ನಮ್ಮ ಇಡೀ ಆರೋಹ ಫಿಲ್ಮ್ಸ್ ಹಾಗೆ ಭಾವ ತೀರ ಯಾನ ತಂಡದ ಪರವಾಗಿ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಏನಾದ್ರು ಕ್ವಶನ್ಸ್ ಇದ್ದರೆ ದಯವಿಟ್ಟು ಕೇಳಿ. Thank you.
ರಿಲೀಸ್ ಪ್ಲಾನಿಂಗ್ ಎಲ್ಲ ಹೆಂಗೆ?
ಸರ್, ಆವಾಗಲೇ ಹೇಳಿದ್ರು ಸರ್, ಮಲ್ಟಿಪ್ಲೆಕ್ಸ್ಗಳಲ್ಲಿ ಮೇನ್ ಆಗಿ, ಅದರಲ್ಲೂ ಸೆಲೆಕ್ಟೆಡ್ ನಮ್ಮ ಶಕ್ತಿಗೆ ತಕ್ಕನಂಗೆ ಎಲ್ಲೆಲ್ಲ ಆಗುತ್ತೆ.